ನಮಸ್ಕಾರ ಎಲ್ರಿಗೂ. ಬಿಗಿನರ್ಸ್ಗೆ ತುಂಬಾ ಕನ್ಫ್ಯೂಷನ್ ಡೌಟ್ ಇರೋದು ಏನು ಅಂದರೆ, ನಾವು ಯಾವ ಡಿಸೈನಿಗೆ ಯಾವ ಥರ ಫ್ರೇಮ್ನ ಹಾಕಬೇಕು ಅನ್ನೋದು. ಫ್ರಂಟ್ ನೆಕ್ಕಿಗೆ ಯಾವ್ದು ಹಾಕಬೇಕು, ಬ್ಯಾಕ್ ನೆಕ್ಕಿಗೆ ಫುಲ್ sleeve ಗೆ ಯಾವ್ದು ಹಾಕಬೇಕು, ಹಾಫ್ sleeve ಗೆ ಯಾವ್ದು ಹಾಕಬೇಕು, ಹಾಗೆಯೇ ಫುಲ್ ಗ್ರ್ಯಾಂಡ್ ವರ್ಕ್ ಬಂದರೆ ಯಾವ ಥರ ಫ್ರೇಮ್ ಹಾಕಬೇಕು, ಹಾಗೆಯೇ ಸಿಂಪಲಾಗಿ ಬುಟ್ಟ ಹಾಕ್ತೀವಿ ಅಂದ್ರೂ ನಾವು ಯಾವ ಥರ ಫ್ರೇಮ್ನ ಯೂಸ್ ಮಾಡಬೇಕಾಗತ್ತೆ. ಎಲ್ಲದಕ್ಕೂ ನಾವು ಒಂದೇ ಫ್ರೇಮ್ನ ಹಾಕೋಕ್ಕಾಗೋಲ್ಲ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೊಸದಾಗಿ ಯಾವ್ಯಾವ ಡಿಸೈನಿಗೆ ನಾವು ಯಾವ ಥರದಕ್ಕೆ ಯಾವ ಫ್ರೇಮ್ನ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ತುಂಬ ಈಸಿಯಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ತೀರಾ, ಫುಲ್ ವಿಡಿಯೋ ನೋಡಿ. ತುಂಬ ಏನು ಲಾಂಗ್ ಇಲ್ಲ, ತುಂಬಾ ಕಡಿಮೆ ಸಮಯದಲ್ಲಿ ನಿಮಗೆ ಪ್ರತಿಯೊಂದನ್ನು ನಾನು ಹೇಳ್ಕೊಡ್ತೀನಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡಿ. ನೋಡಿ, ಈಗ ನಾವೇನಿದ್ರು ಫಸ್ಟು ನಾನು ಬ್ಯಾಕ್ ನೆಕ್ಕದು ಹೇಳ್ತೀನಿ. ಬ್ಯಾಕ್ ನೆಕ್ಕಲ್ಲಿ ನಾವು ಬ್ರಾಡ್ ಎಷ್ಟು ತೊಗೊತೀವೋ, ಲೆಂತ್ ಎಷ್ಟು ತೊಗೊತೀವೋ ಅನ್ನೋದ್ರ ಮೇಲೆ ನಾವು 14, 16 ನಂಬರ್ನ ರಿಂಗ್ ಯೂಸ್ ಮಾಡಬೇಕಾಗತ್ತೆ. ಈಗ ನಾವು ಕತ್ತಿನ ಅಗಲ ವಿಡ್ತ್ ಏನಿದೆ ಒಂದು 3 ಇಂಚು ತೊಗೊಂಡ್ರೆ, ಬ್ರಾಡ್ ಏನಿದೆ ಒಂದು ಅಗಲ ಒಂದು 4.5 ಈ ಥರ ತೊಗೊಂಡಿರ್ತೀವಿ. ತುಂಬ ಹೆವಿ ಸೈಜ್ ತೊಗೊಂಡಾಗ ನಾವು 16 ನಂಬರ್ನ ಹಾಕ್ಕೋಬೇಕಾಗತ್ತೆ. ಈ ನಂಬರ್ ಫ್ರೇಮ್ ಹಾಕಿದಾಗ ನಮಗೆ ಅದು ಈಸಿ ಆಗುತ್ತೆ. ಆನಂತರ ನಾವೇನಾದರೂ 10 ಇಂಚು ಉದ್ದ ಕಡಿಮೆ ಒಂದು 2 ಇಂಚ್ ಕತ್ತಿನ ಅಗಲ ತೊಗೊಂಡಿರ್ತೀವಿ ಅಂದ್ಕೊಳ್ಳಿ. ಅದಕ್ಕಾದರೆ ನಾವು 14 ಇಂಚಿನ ತೊಗೋಬೇಕಾಗತ್ತೆ. ಹೆವಿಗೆ 16 ಇಂಚ್ ಸೈಜ್ ಫ್ರೇಮು, ಅದಕ್ಕಿಂತ ಸ್ವಲ್ಪ ಕಡಿಮೆ ಇರುವಂಥದ್ದಕ್ಕೆ ಅದು ಕೂಡ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ಆದರೆ ನಾವು 14 ಇಂಚಿನ ತೊಗೋಬೋದು. ಫ್ರಂಟ್ ನೆಕ್ಗೆ ಯಾವ್ದು ತೊಗೋಬೇಕು? ಫ್ರಂಟ್ ನೆಕ್ಗೂ ನಾವು 14, 16 ನಂಬರ್ ಸೈಜ್ ಫ್ರೇಮ್ ಹಾಕಿದ್ವಿ ಅಂದರೆ ಏನಾಗುತ್ತೆ, ನಮಗೆ ಅದು ಡಿಸೈನ್ ಇರೋದು ಸ್ವಲ್ಪನೇ ಇರುತ್ತೆ, ನಮಗೆ ಫ್ರೇಮ್ ಮೂವ್ಮೆಂಟ್ ಮಾಡೋಕ್ಕೆ ತುಂಬ ಕಷ್ಟನೇ ಆಗುತ್ತೆ ಅದು. ಯಾಕೆಂದರೆ ಈಗ ನಾವು ಸೆಂಟ್ರಲ್ಲಿ ಹಾಕ್ಕೊಂಡಾಗ ಏನಾಗುತ್ತೆ, ಅದು ನಮಗೆ ಎಲ್ಲ ಕಡೆಯೂ ಈ ರಿಂಗ್ ತಿರುಗ್ಸೋಕ್ಕಾಗೋದಿಲ್ಲ. ಹಾಗಾಗಿ ಯಾವುದೇ ಆಯಿತು ನಾವು ಕರೆಕ್ಟಾಗಿ ಇದು ಡಿಸೈನ್ ಏನಿರುತ್ತೆ ಅದು ಒಂದು ಕಡೆ ಸೈಡ್ ಬರೋ ಹಾಗೆ ಹಾಕ್ಕೋಬೇಕು. ಈ ಆದಷ್ಟು ನಾವು ಈ ಕಡೆ ಸೈಡ್ ಬರೋ ಹಾಗೇನೆ ಹಾಕ್ಕೋಬೇಕಾಗತ್ತೆ. ಈ ಕಡೆ ಸೈಡು ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ನಾವೇನಿದ್ರು ನಮ್ಮ ರೈಟಿಗೆ ಡಿಸೈನ್ ಫ್ರಂಟ್ ನೆಕ್ದು ಜಾಸ್ತಿ ಹಾಕ್ಕೋಬೇಕು, ಬ್ಯಾಕ್ ಸೈಡ್ಗೆ ಹಾಕಕ್ಕೆ ಹೋಗ್ಬಾರ್ದು. ಬ್ಯಾಕ್ ಸೈಡ್ ಹಾಕಿದ್ವಿ ಅಂದರೆ ಏನಾಗುತ್ತೆ, ಅದು ಡಿಸೈನ್ ಮೂವ್ ಮಾಡೋದಕ್ಕೆ ನಮಗೆ ಈ ಫ್ರೇಮ್ ಇದೆಯಲ್ಲ, ಇದನ್ನು ಈ ರೀತಿ ಮಾಡಿದಾಗ ಇದು ಮಿಷನಿಗೆ ಟಚ್ ಆಗುತ್ತೆ ಇದು. ಹಾಗಾಗಿ ಇದನ್ನ ನಾವು ರೈಟ್ ಸೈಡ್ಗೆ ಹಾಕೋಬೇಕಾಗತ್ತೆ ಫ್ರೇಮು. ಅದಕ್ಕೆ ನಾವು ಯಾವ್ದು ತೊಗೋಬೋದು ಅಂದರೆ 10 ಇಂಚು ನಂಬರ್ದು ತೊಗೋಬೋದು. ಸುಮ್ಮನೆ ನಾವು ಸಿಂಪಲ್ಲಾಗಿ ಒಂದು 7 ಇಂಚು ಉದ್ದಕ್ಕೆ ಹಾಕ್ತೀವಿ ಅನ್ನೋ ಆಗಿದ್ರು ಕೂಡ ತೊಗೋಬೋದು. ಸ್ವಲ್ಪ ಅದು ಡಿಸೈನು ಅಗಲವಾಗಿ ಸ್ವಲ್ಪ ಜಾಸ್ತಿ ಇದೆ ಅನ್ನೋ ಆಗಿದ್ರೆ 12 ಇಂಚು ಫ್ರೇಮು ನಿಮಗೆ ಫ್ರಂಟ್ ನೆಕ್ಕಿಗೆ ಹಾಕ್ಕೋಬೋದು. ಈಗ ನೋಡಿ, ನಾವು ಸ್ಲೀವ್ಗೆ ಫುಲ್ sleeve ಹಾಕಿದಾಗ ಏನು ಮಾಡಬೇಕು, ಈ ಥರ ಎಲ್ಲ ನೋಡಿ ಇಲ್ಲೊಂದು ಇದೆಯಲ್ಲ, ಈ ಥರ ಇದು ಎಲ್ಬೋ ಸ್ಲೀವ್ಗೆ ಈ ಥರ ಡಿಸೈನ್ ಹಾಕುವಾಗ ನಾವೇನು ಮಾಡಬೇಕು ಅಂದರೆ ಆದಷ್ಟು 14 ನಂಬರು ಫ್ರೇಮ್ ತೊಗೋಬೇಕು ನೀವು. ಅದಕ್ಕೆ ಆದರೆ ಡಿಸೈನ್ ನೋಡಿ ಎಲ್ಲದಕ್ಕೂ ಕರೆಕ್ಟಾಗಿ ನಮಗೆ ಕ್ಯಾಚ್ ಆಗುತ್ತೆ ಅದು. ಇಲ್ಲಾಂದರೆ ಏನಾಗುತ್ತೆ, ಚಿಕ್ಕದು ಹಾಕ್ಕೊಂಡ್ರೆ ಒಂದು ಅರ್ಧ ಅರ್ಧ ಡಿಸೈನ್ ಹಾಕಿ ಮತ್ತೆ ಅರ್ಧ ಡಿಸೈನ್ಗೆ ಬಿಚ್ಚಿ ಹಾಕಬೇಕಾಗತ್ತೆ. ಹಾಗಾಗಿ ನಾವು ಡಿಸೈನಿಗೆ 14 ನಂಬರ್ನ ಹಾಕ್ಕೋಬೋದು. ಎಲ್ಬೋ sleeve ಉದ್ದ ಒಂದು 10 ಇಂಚ್ ಇದೆ ಅಂದಾಗ ನೀವು 14 ನಂಬರ್ ಫ್ರೇಮ್ನ ಹಾಕ್ಕೋಬೋದು. ಆಮೇಲೆ ಇನ್ನೂ ಒಂದು ಶಾರ್ಟ್ sleeve, ಹಾಫ್ ಸ್ಲೀವ್ಗೆ ನಾವು ಸುಮ್ಮನೆ ನಾವೇನು ಒಂದು ಬುಟ್ಟ ಮಾತ್ರ ಹಾಕ್ತೀವಿ, ಇಲ್ಲಾಂದರೆ ಒಂದಷ್ಟು ಸುಮ್ಮನೆ ಲೀಫ್ಗಳನ್ನ ಹಾಕಿರ್ತೀವಿ ಅನ್ನೋ ಹಾಗಿದ್ರೂ ಕೂಡ ನೀವು 12 ಇಂಚು ಫ್ರೇಮ್ನ ಹಾಕ್ಕೋಬೇಕು. 12 ಇಂಚು ಫ್ರೇಮು ಆದಷ್ಟು ನೋಡಿ, ಈ ಫ್ರೇಮ್ ಇಲ್ಲಿದೆಯಲ್ಲ, ಈ ಫ್ರೇಮ್ ಇಲ್ಲಿದೆ ನೋಡಿ, ಸ್ಲೀವ್ಗೆ ಆಯಿತು ಯಾವುದಕ್ಕೆ ಆಯಿತು ನಮಗೆ ಆ ಕಡೆ ಜಾಸ್ತಿ ಹೋಗಿರಬಾರ್ದು, ನಮ್ಮ ಕಡೆಗಿರಬೇಕು. ಇಲ್ಲಾಂದರೆ ನಾವು ಏನಾನ ಡಿಸೈನ್ ಹಾಕುವಾಗ ನಮಗೆ ಹೊಟ್ಟೆಗೆ ತುಂಬ ಟಚ್ ಆಗ್ತಾ ಇರುತ್ತೆ ಫ್ರೇಮ್ ಬಂದು. ಹಾಗಾಗಿ ನಮಗೆ ಕೈ ತುಂಬ ಈ ಥರ ಮುಂದಕ್ಕೆ ಹೋಗಬೇಕಾಗತ್ತೆ, ಅದು ಕೂಡ ಅಷ್ಟು ಸರಿ ಬರೋದಿಲ್ಲ. ಈ ರೀತಿಯಾಗಿ ನಾವು sleeve ಆಯಿತು, ಫ್ರಂಟ್ ನೆಕ್ ಆಯಿತು ಹಾಕ್ಕೊಳ್ಳುವಾಗ 16 ಅಥವಾ 14 ಇಂಚು ಫ್ರೇಮ್ಗೆ ಹಾಕ್ಕೊಳ್ಳುವಾಗ ಡಿಸೈನ್ ಆದಷ್ಟು ನಮ್ಮ ಕಡೆ ಇರಬೇಕು. ಈ ಕಡೆ ಏನಿದೆ ಈ ರಿಂಗಿನ ಈ ಪೋರ್ಷನ್ ಏನಿದೆ ಈ ಕಡೆ ಸೈಡ್ ಬರೋ ಹಾಗಿಲ್ಲ ಜಾಸ್ತಿ. ಈಗ ನಾವು ನೆಕ್ಕನ್ನ ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಈಗ ಹಾಕ್ಕೊಂತೀವಿ ಅಂದ್ರೂ ಇಲ್ಲ, ನಮಗೇನಿದ್ರೂ ಒಂಚೂರು ಒಂದೆರಡು ಇಂಚು ಇಲ್ಲಿ ಬಿಟ್ಟು ನಾವು ನೆಕ್ ಡಿಸೈನ್ ಕರೆಕ್ಟಾಗಿ ನಮಗೆ ಇಷ್ಟಕ್ಕೆ ಬಂದಿರಬೇಕಿದು, ಆ ರೀತಿಯಾಗಿ ನೋಡಿಕೊಂಡು ಈ ಫ್ರೇಮ್ನ ಹಾಕ್ಕೋಬೇಕಾಗತ್ತೆ ನೀವು. ಸಿಂಪಲ್ಲಾಗಿ ಒಂದೊಂದು ಚಿಕ್ಕ ಚಿಕ್ಕದಾಗಿ ನಾವು ಬುಟ್ಟ ಹಾಕ್ತೀವಿ, ಸ್ಲೀವ್ಗೆ ಒಂದೇ ಒಂದು ಫ್ಲವರ್ ಮಾತ್ರ ಹಾಕ್ತೀವಿ ಅನ್ನೋ ಹಾಗಿದ್ರೆ ನೀವು 6 ಇಂಚು 8 ಇಂಚು ಈ ಥರ ಫ್ರೇಮ್ನ ಬರೀ ಬುಟ್ಟ ಹಾಕೋದಕ್ಕೆ ಮಾತ್ರ ಈ ಥರ ಈ ಫ್ರೇಮ್ನ ನೀವು ಯೂಸ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಬಿಗಿನರ್ಸ್ಗೆ ಹಾಕೋದಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಯಾಕೆಂದರೆ ಎಲ್ಲೂ ಏನು ಇದು ಜಾಸ್ತಿ ಇದಾಗಲ್ಲ, ಮಷೀನ್ಗೆ ಎಲ್ಲೂ ಟಚ್ ಆಗಲ್ಲ. ಇಲ್ಲಾಂದರೆ ಆ ಕಡೆ ಸೈಡ್ ಮಷೀನಿಂದ ಹೊರಗಡೆ ಹೋಗೋ ಚಾನ್ಸ್ ಇರುತ್ತೆ. ಅದು ಚಿಕ್ಕ ಬುಟ್ಟಾಗೂ ನಾವು ಚಿಕ್ಕ ಫ್ಲವರ್ಗೂ ನಾವು ಈ ರೀತಿ 16 ನಂಬರು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಆದಷ್ಟು ನೀವು ಯಾರೆಲ್ಲ ಮಷಿನ್ ವರ್ಕ್ ಬಿಗಿನರ್ಸು ಕಲಿತಾ ಇದ್ದೀರೋ ಒಂದಷ್ಟು ಎಲ್ಲ ಥರದ್ದು ಸೈಜು ಫ್ರೇಮ್ಗಳನ್ನು ನೀವು ಕಂಪಲ್ಸರಿ ಇಟ್ಕೋಬೇಕಾಗತ್ತೆ. ಎಲ್ಲ ಥರದ್ದು ಫ್ರೇಮ್ನ ನೀವು ಯೂಸ್ ಮಾಡೋದು ಕೂಡ ಕಲಿಬೇಕಾಗತ್ತೆ. ಈಗ ನಾನು ಯಾವಾಗೂ 8 ಇಂಚು ಅಥವಾ 6 ಇಂಚು ಈ ಥರ ಚಿಕ್ಕ ಫ್ರೇಮ್ನ ಯೂಸ್ ಮಾಡಿ ಸಡನ್ನಾಗಿ ನೀವು 16 ಇಂಚು ಫ್ರೇಮ್ ತೊಗೊಂಡಾಗ ಇದು ತುಂಬಾ ನಮಗೆ ಡಿಸೈನ್ ಹಾಳಾಗೋ ಚಾನ್ಸ್ ಇರುತ್ತೆ, ಆ ಥರ ಆಗುತ್ತೆ. ಹಾಗಾಗಿ ಆದಷ್ಟು ನೀವು ಎಲ್ಲ ಫ್ರೇಮ್ನ ಯೂಸ್ ಮಾಡೋದು ಕಲೀರಿ. ನಂತರ ಏನೈತೆ, ಆ ಡಿಸೈನ್ ಎಷ್ಟಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಆ ಡಿಸೈನಿಗೆ ಕರೆಕ್ಟಾಗಿ ಬರೋ ಹಾಗೆ ಆ ಫ್ರೇಮ್ನ ತಗೊಳ್ಳಿ. ಯಾವ್ಯಾವ ನಂಬರ್ನ ಫ್ರೇಮ್ ನಮ್ಮ ಹತ್ರ ಇರಬೇಕು ಅಂದರೆ 16, 14, 12, 10, 8, 6 ಇಂಚು ಈ ಥರ ಎಲ್ಲದರಲ್ಲೂ ಒಂದು 5 ಫ್ರೇಮ್ನ ನೀವು ಕಂಪಲ್ಸರಿ ಆದರೂ ಇಟ್ಕೋಬೇಕಾಗುತ್ತೆ. ಈ ಫ್ರೇಮ್ ಇದ್ದರೂ ನಮಗೆ ನೆಕ್ಕಿಗೆ ಎಲ್ಬೋ ಸ್ಲೀವ್ಗೆ ಕಂಪಲ್ಸರಿಯಾಗಿ ನಮಗೆ ಈ ಥರ 14-16 ಇಂಚು ಫ್ರೇಮ್ ಬೇಕೇ ಬೇಕು. ಬುಟ್ಟನೂ ನಾವು ಇದರಲ್ಲೇ ಹಾಕ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ, ಬಟ್ಟೆ ಎಲ್ಲ ಅಲ್ಲಿ ಇಲ್ಲಿ ಜಾಯಿಂಟ್ ಮಾಡಿಕೊಂಡು ಅಷ್ಟು ಕಷ್ಟಪಡೋದಕ್ಕಿಂತ ಈ ಥರ ಚಿಕ್ಕ ಫ್ರೇಮಲ್ಲಿ ನೀವು ಹಾಕ್ಬೋದು. ಫ್ರಂಟ್ ನೆಕ್ ಮಾತ್ರ ಹಾಕ್ತೀವಿ ಅನ್ನೋಗಿದ್ರೆ ನೀವು 10 ಇಂಚು ತೊಗೋಬೋದು ಅಥವಾ 12 ಇಂಚು ಕೂಡ ತೊಗೋಬೋದು, ಅದು ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗಿದ್ರೆ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.